Welcome to Mananda Panchal YouTube channel. Very good evening. ಎಲ್ಲ ರೇಷನ್ ಎತ್ತಿಕ್ಬೇಕು ನೋಡ್ರಿ, ನೆನೆ ಇಟ್ಟಿದ್ದು ಹಂಗೆ ಐತೆ. ಪಟ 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 ಕೆಲಸ ಮಾಡಬೇಕು ನೋಡ್ರಿ. ಇಲ್ಲೆಲ್ಲ ಹಂಗಿದೆ. ಇವಾಗೆಲ್ಲ ಕೆಲಸ ಮಾಡಿ ನೀಟಾಗಿ ಎತ್ತಿಡಬೇಕು ನೋಡ್ರಿ. ತಿಪ್ಪೆ ಆಗಿದೆ ಮತ್ತೆ ಒಂದು ಸರಿ. ಕೆಲ್ಸಕ್ಕೆ ಹೋಗಿ ಬರೋದ್ರಿಂದ ಎಲ್ಲ ಕೆಲಸ ಹಂಗೆ ಹಿಂಗೆ ಉಳಿಯುತ್ತೆ. ಬೇಗ ಬೇಗ ಎಲ್ಲ ಕೆಲಸ ಮಾಡಿ ಸಿಗ್ತೀನಿ ಫ್ರೆಂಡ್. ಬನ್ನಿರಿ, ಚಾ ಕುಡಿಯೋಣ. ಚಾ ಇಟ್ಟಿದ್ದೀನಿ, ಚಾ ಇಟ್ಟಿದ್ದೀನಿ ಮಾಡಿ ಚಾ ಕುಡಿಯೋಣ ಬನ್ನಿರಿ. ನೋಡಿರಿ, ಚಾ ಇಟ್ಟಿದ್ದೀನಿ. ಚಾ ಕುಡಿದು ಫ್ರೆಶ್ ಆಗ್ತೀರಿ. ಬೆಳಗ್ಗೆ ರೊಟ್ಟಿ ಸಾಂಬಾರು ಎಲ್ಲ ಇದೆ. ಸೊ ಅದಕ್ಕೆ ಸಂಡಿಗೆ ಮಾಡಿದ್ದೀನಿ ನೋಡಿರಿ. ಸುಮ್ಮನೆ ಎಲ್ಲಿ ಬಜ್ಜಿ ಗಿಜ್ಜಿ ಅಂತ ಸಂಡಿಗೆ ಮಾಡಿದ್ದೀನಿ. ಚೆನ್ನಾಗಿ ಕೆಂಪಗೆ ಸುಟ್ಟಿದ್ದೀನಿ, ತುಂಬ ಚೆನ್ನಾಗಾಗಿದೆ. ಈರುಳ್ಳಿ ಸೊಪ್ಪು ತೊಗೊಂಬಂದಿದ್ನಲ್ಲ ನಿನ್ನೆ, ಸೊ ಅದಾಕಿ ಸಂಡಿಗೆ ಮಾಡಿದ್ದೀನಿ ನೋಡಿರಿ. ಚೆನ್ನಾಗಿ ಬಂದಿದೆ ಮಾತ್ರ, ಸಕ್ಕತ್ತಾಗಿ ಬಂದಿದೆ. ಮತ್ತು ಸುಮ್ಮನೆ ಎಣ್ಣೆಲಿ ಕರ್ದಿದ್ದು ತಿನ್ನಬಾರ್ದು ಅಂತ ನಮ್ಮ ಮಮ್ಮಿಯವ್ರು ಹೇಳಿದರು. ಅದಕ್ಕೋಸ್ಕರ ಇವಾಗ ಕಂಟ್ರೋಲ್ ಮಾಡಿದ್ದೀರಿ. ನಮ್ಮ ಮಮ್ಮಿಗೆ ಗೊತ್ತಾಗುತ್ತೆ ಅನ್ಕೋತೀನಿ. ನಮ್ಮ ಮಮ್ಮಿಯವ್ರು ಹೇಳಿದ್ರು, ನೀನು ಆರೋಗ್ಯ ನೋಡ್ಕೊ ಫಸ್ಟು, ಮಗುಗೋಸ್ಕರ ನೀನು ಎಣ್ಣೆ ತಿನ್ನೋದು ಕಮ್ಮಿ ಮಾಡು ಅಂತ ಹೇಳಿದರು ನಮ್ಮ ಮಮ್ಮಿ. ನಮ್ಮ ಮಮ್ಮಿ ಅಂದರೆ ಇವ್ರ ಅಕ್ಕ ಹೇಳಿದರು. ಸೊ ಅದಕ್ಕೋಸ್ಕರ ಇವಾಗ ನಾನು ಡಯಟ್ ಕಮ್ಮಿ ಮಾಡ್ತಾಯಿದ್ದೀನಿ, ಎಲ್ಲ ಎಣ್ಣೆ ಫುಡ್ಡೆಲ್ಲ ಅವಾಯ್ಡ್ ಮಾಡ್ತಾಯಿದ್ದೀನಿ ನೋಡಿರಿ. ಊಟ ಮಾಡ್ತಾಯಿದ್ದಾರೆ ಟಿ ವಿ ನೋಡ್ಕೊಂಡು ಇಲ್ಲಿ. ಮನೆ ಅಮ್ಮದು ಹೆಂಗೆ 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 ಎತ್ತಿದ್ವಿ. ರೊಟ್ಟಿ ಇದ್ರೆ ಸಾಕು ಅವರಿಗೆ. ನೋಡ್ರಿ, ಟಿ ವಿ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಮ ಬೇರೆ ಮನೆ ನೋಡಿ ನಮ್ಮ ಮನೆಗೆ ಯಾವಾಗ ಟಿ ವಿ ತೊಗೊತೀನಿ ಅಂತ ಅಂದ್ಕೊಂಡಿದ್ದೆ. ಡೂಮ್ ಟಿ ವಿ ಇತ್ತು, ಬಟ್ ಎಲ್ಲರ ಮನೆಗೆ ಈ ಥರ ಇತ್ತಲ್ಲ, ನಮ್ಮ ಮನೆಗೆ ಯಾವಾಗ ತೊಗೊತೀನಪ್ಪ ಅನ್ನಿಸ್ತಿತ್ತು ನನಗೆ. ಒಂಥರ ಕನಸು ನನಸಾದಂಗೆ ಆಯಿತು. ಯಾವುದೇ ಆಗಲಿ ಒಂದು ಸಣ್ಣ ನಮಗೆ ಬಡವ್ರಿಗೆ ಚಿಕ್ಕ ತೊಗೊಂಡ್ರು ಒಂಥರ ಖುಷಿನೇ ಅಲ್ವಾ? ಸಣ್ಣ ಸಣ್ಣ ಐಟಮ್ಸೇ ನಮ್ಗೆ ಖುಷಿ ಕೊಡುತ್ತೆ. ನಿಜವಾಗ್ಲೂ ನಾ ಟಿ ವಿ ತುಂಬ ದಿನ ಆಸೆ ಇತ್ತು, ಬಟ್ ತೊಗೊಳಕ್ಕಾಗಿರಲಿಲ್ಲ. ನಮ್ಮ ಹತ್ರ ಏನಾದರೂ ಒಂದು ಪ್ರಾಬ್ಲಮ್ ಆಗ್ತಿತ್ತು ತೊಗೊಳಕ್ಬೇಕಂದ್ರೆ. ಆಮೇಲೆ ಮಿಕ್ಸಿ ಕೂಡ ಅಷ್ಟೇ ಸ್ಟ್ಯಾಂಡರ್ಡ್ ಆಗಿದೆ. ಫಸ್ಟ್ ಟೈಮ್ ಇಷ್ಟು ದೊಡ್ಡ ಮಿಕ್ಸಿ ತೊಗೊಂಡಿದ್ದು, ಸ್ಟ್ಯಾಂಡರ್ಡ್ ಮಿಕ್ಸಿ. ತುಂಬ ಖುಷಿಯಾಗುತ್ತೆ ನೋಡಿರಿ. ಯಾಕೆ ಈ ವಿಷಯ ಹಂಚ್ಕೊತಾ ಇದ್ದೀನಪ್ಪ ಅಂದ್ರೆ, ಕೆ ಒಂದು ಒಬ್ಬ ನಾವು ಚಿಕ್ಕವರಿದ್ದಾಗ ಅವಾಗ ಡೂಮ್ ಟಿ ವಿ ಇತ್ತು ನೋಡ್ರಿ. ಅವಾಗ ನೋಡಿ ಟಿ ವಿ ನೋಡೋಕೆ ಬೇರೆ ಮನೆಗೆ ಹೋಗ್ತಿದ್ರಿ. ಬೇರೆ ಮನೆಗೆ ಹೋದಾಗ ಅವಾಗ ಊಟ ಮಾಡುವಾಗ ಹೋಗಂಗಿರ್ಲಿಲ್ಲ ನಾವು. ಆಮೇಲೆ ಅವ್ರು ಏನಾದರೂ ಮಾಡುವಾಗ ಹೋಗಂಗಿರ್ಲಿಲ್ಲ. ಅದು ಏನು ಅಲ್ಲಿ ಟಿ ವಿ ಇದ್ರೆ ಇಷ್ಟು ದೂರದಿಂದ ಕುತ್ಕೊಂಡು ನೋಡ್ತಿದ್ರಿ. ಆ ಥರ ಟಿ ವಿ ಹುಚ್ಚು ಯಾವಾಗಲೂ ಇತ್ತು. ಬಟ್ ಇವಾಗ ನೋಡಿದ್ರೆ ತೊಗೊಳಷ್ಟು ಶಕ್ತಿ ಕೊಟ್ಟಿದ್ದಾನೆ ದೇವ್ರು ನಮಗೆ. ಸೊ ಹಳೇದೆಲ್ಲ ನೆನಪಂತು ನನಗೆ ಟಿ ವಿ ನೋಡಿದ ತಕ್ಷಣ. ನಿಮ್ಮ ಹತ್ರ ಹೇಳ್ಕೊಬೇಕು ಅನ್ನಿಸ್ತು, ಸೊ ಅದಕ್ಕೋಸ್ಕರ ಹೇಳ್ಕೊಂಡಿದ್ದೀನಿ. ಈ ಟಿ ವಿ ಮೂಲ ಟಿ ವಿ ಮೂಲಕ ಏನು ಹೇಳ್ತಾ ಇದ್ದೀನಪ್ಪ ಅಂದರೆ, ಯಾರನ್ನೂ ಅವಮಾನ ಮಾಡಬಾರ್ದು. ಯಾಕಂದರೆ ಅವ್ರವ್ರ ಯೋಗ್ಯತೆ ತಕ್ಕಂಗೆ ಅವ್ರವ್ರಿಗೆ ವ್ಯಾಲ್ಯೂ ಇದ್ದೇ ಇರುತ್ತೆ ಅವ್ರಿಗೆ, ಎಲ್ಲೋ ಒಂದು ಕಡೆಗೆ ಗೆಲುವು ಇದ್ದೇ ಇರುತ್ತೆ ಅಂತ ನಾನು ಅನ್ಕೊತೀನಿ. ಅವ್ರದ್ದು ಬಡವರು ಚ ಶ್ರೀಮಂತರು ಅಂತ ಇಲ್ಲೇ ಇಲ್ಲ, ಅವ್ರ ತಕ್ಕಂಗೆ ಅವರು ಶ್ರೀಮಂತರೇ ಇರ್ತಾರೆ. ಈಗಿನ ಕಾಲದಲ್ಲಿ ಯಾರಿಗೂ ಅನ್ನ ಊಟ ಬಟ್ಟೆ ಇಲ್ಲದೆ ಯಾರೂ ಇಲ್ಲ. ಮತ್ತು ನಾನೇನು ಯಾರನ್ನೂ ಬೈತಾ ಇಲ್ಲ, ಮತ್ತು ಅದನ್ನೇ ದೊಡ್ಡದು ಮಾಡ್ಕೊಬೇಡ್ರಿ, ನಾನು ಯಾರನ್ನೂ ಬೈತಾ ಇಲ್ಲ. ನಾನು ಚಿಕ್ಕವಳಿದ್ದಾಗ ಟಿ ವಿ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಷ್ಟೇ. ಆವಾಗ ನಮ್ಗೆ ತ ಗೊತ್ತಿರಲಿಲ್ಲ, ಇವಾಗೆಲ್ಲ ತೊಗೊಳೋಷ್ಟು ದೇವ್ರು ಕೊಟ್ಟಿದ್ದಾನೆ ಅಂತ ಈ ಥರ ಹೇಳ್ತಾ ಇದ್ದೀನಿ. ಮತ್ತು ಬೇರೆಯವ್ರಿಗೆ ನಾ ಯಾರಿಗೂ ಹೇಳ್ತಾ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ಎಲ್ಲ ಪಾತ್ರೆನೂ ತೊಳೆದಿದ್ದೀನಿ, ಎಲ್ಲ ಮುಚ್ಚಿಟ್ಟಿದ್ದೀನಿ, ಗ್ಯಾಸ್ ಕೂಡ ಒರೆಸ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಮತ್ತೆ ಹಾಲು ಕಸ್ಕೊಂಡು ಹಾಲು ಕಸ್ಕೊಂಡು ಕುಡಿದ್ರು ಯಜಮಾನ್ರು. ಸೊ ಇಷ್ಟೆಲ್ಲ ಪಾತ್ರೆ ಇದೆ, ಇರಲಿ. ಬೆಳಗ್ಗೆ ಎದ್ದು ಮನೆ ಒರೆಸ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡಬೇಕು. ಓಕೆ ಫ್ರೆಂಡ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾವುದೇ ಒಂದು ಕಾರಣಕ್ಕೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank for watching, bye.